ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಮಂಗಳವಾರ. ಇವಾಗ ಟೈಮ್ ಬಂದು 9 ಗಂಟೆ ಬೆಳಗಿನ ಜಾವ. ಸೊ ನಾನಿವತ್ತು ಡೈಲಿ vlog ಮಾಡ್ತಿದ್ದೀನಿ. ಈ vlog full ನೋಡಿ. ನೆನ್ನೆ ನಮ್ಮ ಪಾಪುಗೆ ಹುಷಾರಿಲ್ದಿದ್ದು vlog ಹಾಕಿದ್ದೀನಿ. ಯಾರಾದರೂ ಇನ್ನೂ vlog ನೋಡಿಲ್ಲ ಅಂದರೆ ಹೋಗಿ ನೋಡಿ. ಏನಾದರೂ ನಿಮಗೆ ಯೂಸ್ ಅನಿಸುತ್ತೆ. ಏನಪ್ಪ, ಹುಷಾರಿರ್ಲಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ. ತೋರಿಸ್ತೀನಿ ತಡೀರಿ, ನೋಡ್ರಿ ಕೂತಿದ್ದಾಳೆ. ಆದರೂ ಅಲ್ಲಿ ದೇವರಿಗೆಲ್ಲ ರೆಡಿ ಮಾಡಿದ್ದೀನಿ, ಪೂಜೆ ಮಾಡ್ಬೇಕು ಇವಾಗ. ಸೊ ನೋಡಿ, ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ ಗೈಸ್. ಇಲ್ಲೆಲ್ಲ ದೇವ್ರಿಗೆ ರೆಡಿ ಮಾಡಿದ್ದೀನಿ, ಪೂಜೆ ಮಾಡ್ಬೇಕು ಇವಾಗ. ಸೊ ಪೂಜೆ ಮಾಡೋಕ್ಕಿಂತ ಫಸ್ಟ್ ನಾನು vlog start ಮಾಡ್ಕೊಂಡು ಪೂಜೆನೆ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಪುಟಾಣಿ ಎದ್ದು ಏನು ತಿಂದಪ್ಪ? ಬಿಚ್ಚಿ ತಿಂದ. ಸೊ ಇದು ಬಂದು ಟ್ಯಾಬ್ಲೆಟು. ತಿರುಗುಚಿನಿ, ಹಾಯ್ ಮಾಡು. ಬಿಸಿ ತಿಂದೆ ಅಲ್ವಾ ಎದ್ದ ತಕ್ಷಣ? ಇಲ್ಲಿ ಕೂತ್ಕೊಂಡಿದ್ದಾಳೆ, ಕೂತ್ಕೊಂಡು ಹೊರ್ಗಡೆ ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ದಾಳೆ. ಸೊ ಅವಳಿಗೆ ಈ ಥರ ವಿಂಡೋ ನೋಡೋದಂದ್ರೆ ಸಖತ್ ಇಷ್ಟ. ಇಲ್ಲಿ ಕೂತ್ಕೊಂಡು ಆಚೆಗಡೆ. ಹಾಂ, ನಂಗೂ ಕೂತ್ಕೊಳ್ದವಳೆ. ಕೂತ್ಕೋತೀನಿ ತಡಿ, ನಾವು ಪೂಜೆ ಮಾಡಬೇಕು. ಬನ್ನಿ ಪೂಜೆ ಮಾಡೋಣ. ಹಾಂ, ಹಾಂ, ನೀವು ಕೂತ್ಕೋತೀನಿ ಕೂತ್ಕೋತೀನಿ. ಸೊ ಬನ್ನಿ ಪೂಜೆ ಮಾಡೋಣ. ನನ್ನ ಫೇಸ್ ನೋಡಿ ಹೆಂಗೆ ಆಗ್ಬಿಟ್ಟಿದೆ ಒಂದೇ ದಿವಸಕ್ಕೆ. ನನಗೇನೋ ಅಂಥದ್ದೇನು ಹುಷಾರಿಲ್ದಂಗಿಲ್ಲ, ಬೇಬಿ ಬರುತ್ತೆ, ಶೀತ ಆಗ್ಬಿಟ್ಟಿದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಹಾಂ, ಚಾಚಿ. ಶೀತ ಆಗಿದೆ ಅಷ್ಟೇ. ಕೊಡ್ತೀನಿ. ಶೀತ ಆಗೈತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ ಇವತ್ತು ಪೂಜೆ ಮಾಡೋಕ್ಕೆ. ಕೊಡ್ತೀನಿ ತಡಿ. ಕೊಡ್ತೀನಿ. <laughs> ಸೊ ಈ vlog ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ನೋಡಿ, ಇನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಹಾಂ, ಹೋಗ್ಲಿ ಬಿಡು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಕಳ್ಳ. ಇವಾಗ ಪೂಜೆ ಮಾಡಬೇಕು, ಬನ್ನಿ ಮಾಡೋಣ.
ಫ್ರೆಂಡ್ಸ್, ಇವಾಗ ನಾನು ದೀಪ ಹಚ್ತಾ ಇದ್ದೀನಿ. ನೀವು ಯಾವ ರೀತಿ ದೀಪ ಹಚ್ಚೋದು ಅಂದರೆ ಊದಿನ ಕಡ್ಡಿಯಲ್ಲ ಬೆಂಕಿ ಪಟ್ಟಣದಲ್ಲ ಅಂತ ಕಮೆಂಟ್ ಮಾಡಿ. ನನಗೆ ಯಾರೋ ಹೇಳಿದ್ರು ಊದಿನ ಕಡ್ಡಿಯಲ್ಲಿ ದೀಪ ಹಚ್ಚಿದ್ರೆ ಮನೆಗೆ ಒಳ್ಳೇದಂತೆ. ಸೊ ಹಾಗಾಗಿ ನೀವು ಅಲ್ಲಿಂದಲೇ ನಿಮ್ಮ ಮನಸ್ಸಲ್ಲಿ ಏನಿದೆ ಬೇಡ್ಕೊಳ್ಳಿ. ದೇವ್ರು ಖಂಡಿತ ನಿಮಗೆ ಒಂದಲ್ಲ ಒಂದಿನ ನೀವು ಬೇಡ್ಕೊಂಡಿದ್ದನ್ನ ಈಡೇರಿಸೇ ಈಡೇರಿಸ್ತಾರೆ, ಓಕೆನಾ? ಸೊ.
ಅದೇ ನಂಬಿಕೆಯಲ್ಲಿ ಡೈಲಿ ಇರಿ. ಖಂಡಿತ ನೀವು ಅಂದ್ಕೊಂಡಿದ್ದು ಒಂದಲ್ಲ ಒಂದಿನ ಆಗೇ ಆಗುತ್ತೆ. ನೀವೇನು ಕೇಳ್ಕೊಂಡಿದ್ದೀರೋ ಅದೆಲ್ಲ ನೆರವೇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಬನ್ನಿ ಇವಾಗ ಕರ್ಪೂರ ಹಚ್ಚೋಣ. ಕರ್ಪೂರ ಹಚ್ಚೋದು ಒಂದೊಳ್ಳೆ ಪಾಸಿಟಿವ್ ಬರುತ್ತೆ ಮನೆಗೆ. ಸೊ ಹಾಗಾಗಿ ನಾನು ಕರ್ಪೂರ ಹಚ್ಚೋಕೆ ತುಂಬ ಇಷ್ಟಪಡ್ತೀನಿ. ನಮ್ಮ ಪಾಪುಗೆ ಕರ್ಪೂರ ಬೆಳಗೋದು, ಊದಿನ ಕಡ್ಡಿ ಬೆಳಗೋದು ಇದಂದರೆ ಸಖತ್ ಇಷ್ಟ. I think ಮಕ್ಕಳೆಲ್ರಿಗೂ ಇಷ್ಟ ಅಂತ ಅನಿಸುತ್ತೆ. ಸೊ ನೋಡಿ ಫ್ರೆಂಡ್ಸ್, ಹೇಗಿತ್ತೆ ಇವತ್ತಿನ ನಾನು ಪೂಜೆ ಮಾಡಿರುವಂತಹ ರೀತಿ. ಏನಾದರೂ ಇದರಲ್ಲಿ ತಪ್ಪಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನಾನು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು ದೋಸೆ ಮಾಡಿ. ಆ್ಯಂಡ್ ಪಾಪಕ್ಕೆ ದೋಸೆ ಅಂದರೆ ಪರ್ಸ್ನಲಿ ಸಖತ್ ಇಷ್ಟ. ಸೊ ಅದಕ್ಕೆ ಅವಳಿಗೆ ಫಸ್ಟ್ ದೋಸೆ ಹಾಕ್ಕೊಟ್ಬಿಡೋಣ ಅಂತ. ಫ್ರೆಂಡ್ಸ್, ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಮಲಗಿದ್ದಾಳೆ, ಅದನ್ನು ನೋಡ್ಬಿಟ್ಟು ಅಪಿತಾ ಅಪಿತಾ ಅಂದರೆ ನೆಕ್ಸು ನೆಕ್ಸು ಅಂತ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ನನಗೂ ಇಷ್ಟ, ನಮ್ಮ ಪಾಪುಗೂ ಇಷ್ಟ, ನಮ್ಮ ಹಸ್ಬೆಂಡ್ಗೂ ಇಷ್ಟ. ಇದು ಬೆಳಗ್ಗೆ ಎದ್ದು ರುಬ್ಬಿರುವಂಥದ್ದು, ಅಂದರೆ ಅದಕ್ಕೆ ಅಷ್ಟೊಂದು ಇದಾಗಿಲ್ಲ. ರಾತ್ರಿ ನೆನೆ ಹಾಕಿ ಮಲಗಿದ್ದೆ, ಬೆಳಗ್ಗೆ ಎದ್ದು ರುಬ್ಬಿದೆ. ಯಾಕೆ ನನಗೆ ಪ್ಲಾನ್ ಇರಲಿಲ್ಲ ಏನು ತಿಂಡಿ ಮಾಡಬೇಕು ಅಂತ. ರಾತ್ರಿ ಒಂದು ನೆನಪಾಯಿತು. ಸೊ ಹಾಗೆ ಅದಕ್ಕೆ ರಾತ್ರಿ ಮಲಗಬೇಕಾರೆ ನೆನೆ ಹಾಕಿಟ್ಟು ಬೆಳಗ್ಗೆ ಇದು ಮಾಡ್ತಾಯಿರೋದು. ಇದು ಕೂಡ ತುಂಬ ಚೆನ್ನಾಗಿ ಬಂತು. ಸೊ ಒಂಥರ ಚೆನ್ನಾಗಿರುತ್ತೆ. ಫಸ್ಟ್ ಎಣ್ಣೆ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಚೌಟಲ್ಲಿ ಮಾಡಿ ಆಮೇಲೆ ದೋಸೆ ಬಿಡಿ. ಯಾಕೆಂದರೆ ಡೈರೆಕ್ಟ್ ಎಣ್ಣೆ ಮೇಲೆ ಬಿಟ್ಟರೆ ಅದಷ್ಟು ಚೆನ್ನಾಗಿರಲ್ಲ, ನೀಟಾಗಿ ಈ ಥರ ರೌಂಡಕ್ಕಾಗಲ್ಲ. ನಾನು ಹೇಳಿರೋ ಟ್ರಿಕ್ ಟ್ರೈ ಮಾಡಿ, ನಿಜವಾಗ್ಲೂ ನಿಮ್ಮ ದೋಸೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಬೆಳಗ್ಗೆ ಎದ್ದು ರುಬ್ಬಿರೋದು. ಆ್ಯಂಡ್ ದೋಸೆಗೆ ನಾನು ಯಾವುದೇ ಥರ ಸೋಡಾ ಪುಡಿ ಎಲ್ಲ ಏನೂ ಮಿಕ್ಸ್ ಮಾಡಲ್ಲ. ಫ್ರೆಂಡ್ಸ್, ಬೆಂದಿದೆ. ಇವಾಗ ಇದನ್ನು ತಿರುವಾಕೋಣ ಬನ್ನಿ. ಆಮೇಲೆ ನಾನೇನೋ ನೆನ್ಪು ಮಾಡಿಕೊಂಡೆ. ಎಸ್, ಏನಂದರೆ ನಾನು ಹಿಂದೆಯೇ ಒಂದು ರೇಷನ್ ಅಕ್ಕಿಯಲ್ಲಿ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಇನ್ನೂ ಯಾರ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ. ದೋಸೆಗೆ ಬಂದ್ಬಿಟ್ಟು ಇವತ್ತು ನಾನು ಕೋಸು ಪಲ್ಯ ಮಾಡಿದೆ. ಬಟ್ ಇದು ಅಷ್ಟು ಕಾಂಬಿನೇಷನ್ ಅಲ್ಲ, ಇದು ಚಪಾತಿಗೆ ಚಂದ. ನಾನು ದೋಸೆಗೆ ಮಾಡಿದ್ದೆ, ಯಾಕೆಂದರೆ ಮನೇಲಿತ್ತು ಸುಮ್ಮನೆ ತಂದು ತುಂಬ ದಿವಸ ಆದರೆ ಒಂಥರ ಆಗಿಬಿಡುತ್ತೆ ಅಂದ್ಕೊಂಡು ನಾನು ಇದನ್ನೇ ಮಾಡಿದ್ದೆ. ನಂಗೆ ಇಷ್ಟ ಆಯಿತು, ನಮ್ಮ ಪಾಪಗೆ ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ಗೆ ಕೋಸು ಪಲ್ಯ ದೋಸೆ ಜೊತೆ ಕಾಂಬಿನೇಷನ್ ಅವ್ರಿಗೆ ಇಷ್ಟ ಆಗಿಲ್ಲ. ಇಲ್ಲಿ ನೋಡಿ ಈಗ ನಮ್ಮ ಪುಟ್ಟ ತಿಂತಾನೆ ಇವಾಗ. ಟಿಫನ್ ಮಾಡೋಕ್ಕೆ ನಮ್ಮ ಪಾಪುಗೆ ಈ ಥರ ಟೇಬಲ್ ಬೇಕು, ಎರಡನೇದಾಗಿ ಸ್ಪೂನ್ ಬೇಕು. ಅವಳೊಂಥರ ಎಂಜಾಯ್ ಮಾಡ್ಕೊಂಡು ಏನೇ ಆದರೂ ತಿನ್ನೋದು. ನೋಡಿ ಈಗ ಈ ಥರ ಎಲ್ಲ ಕೇಳ್ತಾಳೆ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಈ ಥರ ಊಟ ಮಾಡಿರ್ತಾರೆ, ನಾವು ಊಟ ಮಾಡಿರ್ತೀವಿ. ಅವಳು ಅದನ್ನೇ ನೋಡ್ಕೊಂಡು ನೆನ್ಪು ಮಾಡ್ಕೊಂಡು ಈ ರೀತಿ ತಿಂತಾಳೆ. ನಾನು ಆಗಲೇ ಹೇಳ್ದಂಗೆ ಅವಳು ಇಷ್ಟೊಂದು ಏನು ತಿನ್ನಲ್ಲ. ಕೋಸು ಪಲ್ಯ ನಾನು ಅವಳ ಜೊತೆ ಸೇರ್ಕೊಂಡು ತಿನ್ನೋಣ ಅಂತ ಹಾಕ್ಕೊಂಡು ಅಷ್ಟೊಂದು ಹಾಕ್ಕೊಂಡಿರೋದು ಅಷ್ಟೇ. ಆ್ಯಂಡ್ ಒಂದು ದೋಸೆ ಕೂಡ ತಿನ್ನಲ್ಲ, ಒಂದು ಅರ್ಧ ಒಂದು ಮುಕ್ಕಾಲು ದೋಸೆ ತಿನ್ನುತ್ತೆ. ಅದರಲ್ಲೂ ಫಸ್ಟ್ ನನಗೆ ನೀನೇ ತಿನ್ನಮ್ಮ ನೀನೇ ತಿನ್ನಮ್ಮ ಅಂತ ತಿನ್ನಿಸ್ತಾಯಿದ್ಲು. ಆಮೇಲೆ ಅವಳು ತಿಂದ್ಲು ಗಾಯ್ಸ್. ನೋಡಿ ಯಾವ ರೀತಿ.
ತಿನ್ನಪ್ಪ, ಕೆಳಗೆ ಕುತ್ಕೊಂತೀನಿ ನಾನು.
ತಿನ್ನು ಗಾಯ್ಸ್, ತುಂಬ ಹೊಟ್ಟೆ ಹಸಿತಾ ಇದೆ. ತಿನ್ಬಿಟ್ಟು ನಾವು ಆಮೇಲೆ ಸಿಗ್ತೀವಿ, ಓಕೆನಾ?
ಎಗ್ ರೈಸ್ ಮಾಡೋಕ್ಕೆ ವಿನೆಗರ್ ಮತ್ತು ಸೋಯಾ ಸಾಸ್ ತೊಗೊಂಬಂದಿದ್ರೆ ಇಲ್ಲಿ ನಮ್ಮ ಪಾಪು ಅಲ್ಲಿಂದ ಎತ್ಕೊಂಬಂದು ಇಲ್ಲಿ ಬಾಗ್ಲ ಹತ್ರ ಇಟ್ಕೊಂಡು ಆಟ ಆಡ್ತಿರುವಂಥದ್ದು. ಬರೀ ಚೇಷ್ಟೆ ಅಂದರೆ ಚೇಷ್ಟೆ, ನಿಜವಾಗ್ಲೂ ನನ್ನ ಕೈಲಿ ಇತ್ತೀಚೆಗಂತೂ ಸಹಿಸ್ಕೊಂಡು ನೋಡಿ ಏನೆಲ್ಲ ಅದು ತೊಗೊಂಡು ಕಟ್ ಮಾಡೋಕ್ಕೆ ಹೋಗೋದು, ಒಡೆದಾಕೋದು, ಈ ಥರ ಎಲ್ಲ ಮಾಡ್ತಾಳೆ. ತಲೆ ಕೆಟ್ಟತ್ತು ಎತ್ತಿ ಇಟ್ಬಿಟ್ಟಿದ್ದೆ. ನಿಜವಾಗ್ಲೂ ಎಷ್ಟು ಚೇಷ್ಟೆ ಅಂದರೆ ಇತ್ತೀಚೆಗೆ ಸಖತ್ತು ಚೇಷ್ಟೆ ಆಗ್ಬಿಟ್ಟಿದ್ದಾಳೆ. ಅವಳಿಗೆ ಅದಿಷ್ಟ ಅಂದರೆ ಅದೊಂಥರ ಕಲರ್ಫುಲ್ ಆಗಿದೆಯಲ್ಲ. ಆಮೇಲೆ ನಾನು ಈರುಳ್ಳಿ ಕಟ್ ಮಾಡೋದು, ಟೊಮೊಟೊ ಕಟ್ ಮಾಡೋದು, ಈ ರೀತಿ ಏನಾದರೂ ಕಟ್ ಮಾಡಿರೋದು ನೋಡಿರ್ತಾಳಲ್ವ, ಸೊ ಅದನ್ನು ಬಂದು ಇದ್ರ ಮೇಲೆ ಪ್ರಯೋಗ ಮಾಡ್ತಾವಳೆ. ಒಂಥರ ಫನ್ನು. ಅದಕ್ಕೆ ಇದನ್ನು ಶೂಟ್ ಮಾಡಿಕೊಂಡೆ, ಒಂಥರ ನಿಮಗೂ ತೋರಿಸೋಣ ಅಂತ. ನೋಡಿ ಯಾವ ಥರ ಮಾಡ್ತಿದ್ದೆ ನಮ್ಮನೆ ಬಂಗಾರಿ. ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ಪಕ್ಕದಲ್ಲೇ ಮಲಗಿದೆ, ಪಕ್ಕದಲ್ಲೇ ಮಲ್ಕೊಂಡು ನೋಡ್ತಾಯಿದ್ದೆ, ಯಾರು ನಾನಲ್ವಾ ಅಂತ. ಅಲ್ಲ ಪುಟ್ಟ, ಯಾರದು ಯಾರದು? <laughs> ಸೋ ಕ್ಯೂಟ್ ಬೇಬಿ ಇದು, ಬಂಗಾರ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಚೇಷ್ಟೆ ಮಾಡ್ತಿದ್ದಾಳೆ. ನಾನು ಖರ್ಜೂರ ತಿಂತೀನಿ ಅಂತ ಒಂದು 5 ಖರ್ಜೂರ ಇಸ್ಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲೆಲ್ಲ ಹಾಕ್ಬಿಟ್ಟಿದ್ದಾಳೆ. ನಮ್ಮ ಹಸ್ಬೆಂಡ್ ನನಗೆ ಬೈತಾರೆ. ಆಮೇಲೆ ಕೇಕ್ ತರ್ಸ್ಕೊಂಡು ತಿಂದ್ಲು, ಕೇಕ್ ಬೇಕು ಅಂತ ಕೇಳಿ. ಇತ್ತೀಚೆಗೆ ಅವಳಿಗೆ ಏನೇ ಬೇಕು ಅಂದರೆ ಕೇಳ್ತಾಳೆ, ಕೇಕು. ಆಮೇಲೆ ಅಮ್ಮ ಇದು ಮಾಡು, ದೋಸೆ ದೋಸೆ ಅಂತಾಳೆ. ಅಮ್ಮ ಬೋಂಡ ಬೋಂಡ, ಅಮ್ಮ ಜಾಮೂನ್ ಜಾಮೂನ್ ಅಂತಾಳೆ. ಹೇಳಪ್ಪ ಬೋಂಡ ಅನ್ನ. ಹಾಂ ಅಮ್ಮ ಬೋಂಡ ಬೋಂಡ. ದಿವಸಕ್ಕೆ ಒಂದು 20 ಸತಿ ಬೋಂಡ ನೆನಪಿಸ್ಕೊ. ಹಾಂ ಬೋಂಡ ಬೇಕಾ? ಹ್ಞೂ ನೋಡ್ರಿ, ದಿವ್ಸಕ್ಕೆ 20 ಸತಿ ಬೋಂಡ ನೆನ್ಪು ಮಾಡ್ಕೊತಾಳೆ. ಆಮೇಲೆ ಜಾಮೂನ್ ಬೇಕು ಅಂತಾಳೆ, ಜಾಮೂನ್ಗೆ ಚಾಂಬು ಅಂತಾಳೆ. ಜಾಮೂನ್ ತಿಂತೀಯಪ್ಪ? ಹ್ಞೂ ಮಾಡೋಣ ಸುಮ್ಮನೆ ನಿನ್ನ ಬರ್ತಡೆಗೆ. ಅವಳ ಬರ್ತಡೆಗೆ ಜಾಮೂನ್ ಮತ್ತು ಅವಳಿಗೆ ಇಷ್ಟವಾಗಿರೋ ಬೋಂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಂ ಬೋಂಡ ಮಾಡ್ಕೊಡ್ತೀನಿ ಸುಮ್ಮನಿರು, ಜಾಸ್ತಿ ಮಾಡ್ಕೊಡ್ತೀನಿ ಮಗನೇ. ಜಾಸ್ತಿ ಆಯಿಲಿ ಫುಡ್ ಇರೋದ್ರಿಂದ ನಂಗೆ ಭಯ ಆಗುತ್ತೆ. ಈ ರೀತಿ ನೋಡಿ ನಮ್ಮ ಪಾಪು ಇವಾಗ ಆಚೆ ಹೋಗ್ಬೇಕವಳು. ಆಚೆ ಹೋಗಿ ಅಲ್ಲಿ ಇರೋದನ್ನೆಲ್ಲ ತೊಗೊಂಬಂದು ಇದ್ರ ಜೊತೆ ಆಟ ಆಡ್ಕೊಂಡು ಮನೆ ಎಲ್ಲ ರಂಪ ಮಾಡಬೇಕು. ಬೋಂಟ ಎಷ್ಟು ಕಲ್ತಿದ್ದಾಳೆ ಅಂದರೆ ಹೆಂಗಿತ್ಲು ಗೊತ್ತಾ ಹುಟ್ಟಾಗ, ಸೀರಿಯಸ್ಲಿ ಇಷ್ಟೊಂದು ಚುಟ್ಕಿ ಆಗ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಸುಮ್ಮನೆ ಮಲ್ಕೊಳ್ಳೋದು, ಹಾಲು ಕುಡಿಯೋದು, ಹಿಂಗೆ ಇಷ್ಟೇ ಮಾಡ್ತಿದ್ಲು. ನೋಡಿ ಸಾಕು ಸಾಕು
ಬೆಳಗ್ಗೆ ಕಳ್ಳ. ಸೊ ಬೆಳಗ್ಗೆ vlog ಮಾಡಿದ್ದೆ, ಸೊ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ, ಯಾಕೆಂದರೆ ಸ್ವಲ್ಪ ನಮಗೆ ಸೊ ಮಿಸ್ ಆಗೋಗಿದೆ. ಎಸ್, ಬೆಳಗ್ಗೆ ಸ್ವಲ್ಪ ಕೆಲಸ ಇತ್ತು ಆ್ಯಂಡ್ ಹುಷಾರು ಬೇರೆ ಇರಲಿಲ್ಲ ನಮ್ಮ ಪಾಪಗೆ. ಇವತ್ತು ಮತ್ತೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಿತ್ತು. ಆ್ಯಂಡ್ ನಮ್ಮ ಹಸ್ಬೆಂಡ್ಗೂ ಸ್ವಲ್ಪ ಹುಷಾರಿರಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂತು. ಈ ಗಡಿ ಬಿಡಿ ಆಮೇಲೆ ಅಲ್ಲಿಂದ ಬಂದಮೇಲೆ ಕಾಫಿ ಮಾಡ್ಕೊಂಡು ಬ್ರೆಡ್ ತಿಂದು ಮಲಗಿಬಿಟ್ಟಿದ್ವಿ, ಓಕೆನಾ? ಮಲಗಿ ನಾವು ಈಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 8:45. ಇವಾಗ ಅಡುಗೆಗೆ ಏನಾದರೂ ಪ್ರಿಪೇರ್ ಮಾಡಬೇಕು. ಎಗ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಯಾಕೆಂದರೆ ಡಿಫ್ರೆಂಟಾಗಿ ತಿನ್ನೋಣ ಅಂತ ಇವತ್ತು. ಏನು ಚಿನ್ನಿ? ತಗ ತಗ. ತಲೆ ಅನ್ನೋದು ತುಂಬ ನೋವ್ತಾ ಇತ್ತು ಆ್ಯಂಡ್ ಸ್ವಲ್ಪ ಕೋಲ್ಡ್ ಥರ ಕೂಡ ಆಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಕಾಫಿ ಕುಡ್ದಿದ್ದು ಇವತ್ತು. ಕಾಫಿ ಕುಡ್ದು ಸ್ವಲ್ಪ ಏನಾದರೂ ತಿಂದು, ಅಂದರೆ ಬೆಳಗ್ಗೆ ಕಾಫಿ ಕುಡ್ದು ಬ್ರೆಡ್ ತಿಂದ್ವಿ, ಆಮೇಲೆ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿಬಿಟ್ವಿ. ಆಮೇಲೆ ಬೆಳಗ್ಗೆ ಮಾಡಿದ್ದು ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನು ದೋಸೆ ಬಿಟ್ಕೊಟ್ಟು ಇನ್ನೂ ಆಗ್ತಿರ್ಲಿಲ್ಲ, ಇನ್ನೂ ಸುಸ್ತಾಗ್ತಾಯಿತ್ತು. ಸೊ ಸಾಂಬಾರಿತ್ತು, ಬಸ್ಸಾರು ಮತ್ತು ಪಲ್ಯ ಕೂಡ ಇತ್ತು. ಆ ಪಲ್ಯ ನಾವೇನು ತಿನ್ನಲಿಲ್ಲ. ಸೊ ಅಂದರೆ ಬೆಳಗ್ಗೆನೇ ಅದೇ ತಿಂದಿದ್ವಲ್ಲ, ಓಕೆ ಅದು ನೈಟ್ ಅನ್ನಕ್ಕೆ ನೆಂಚ್ಕೊಂಡು ತಿನ್ನೋಣ ಅಂತ ತಿನ್ನಲಿಲ್ಲ, ಸಾಂಬಾರು ಜೊತೆ ತಿಂದ್ವಿ. ಆಮೇಲೆ ಇನ್ನೊಂದು ಸಲ ಕಾಫಿ ಕುಡ್ದು ಮಲ್ಕೊಂಬಿಟ್ವಿ. ಈಗ 8:30ಗೆ ಎದ್ದಿರೋದು, ಕಾಫಿನೇ ಇಲ್ವಂತೆ. ಸೊ ಈಗ 8:30ಗೆ ಎದ್ದಿರೋದು. ಆಮೇಲೆ ಅನ್ಕೊಂಡೆ ನಾನು ವ್ಲಾಗ್ ಶುರು ಮಾಡಿದ್ದೆ ಅಂತ. ಏನ್ ಚಿನ್ನಿ? ಆಮೇಲೆ ಅನ್ಕೊಂಡೆ ಕಾಫಿ ಹಾಲು ಕುಡಿತೀಯಾ? ಬಾ ಕುಡಿ ಬಾ. ಸೊ ಅದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ ಎಗ್ ರೈಸ್ ಹಾಂ ಲೇಟಾಗೆ ತಿನ್ನೋಣ ಅಂತ. ಸುಮ್ಮನೆ ನೋಡಿ ಹಿಂಗೆ ನಾನು ಮಾತಾಡೋಕ್ಕೆ ಬಿಡಲ್ಲ, ಈಗಾಗಲೇ ನನಗೆ ಮಸ್ಕೊಂಡಿದ್ದಾರೆ. ಎಗ್ ರೈಸ್ ಮಾಡೋದು ನೋಡೋಣ, ನೆಕ್ಸ್ಟ್ ಶೂಟ್ ಮಾಡಿದ್ರೆ ಈ ವ್ಲಾಗಲ್ಲಿ ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತದು. ಕಳ್ಳ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ.